Hello friends, welcome back to my channel. ನೀವಿನ್ನೂ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಹೋಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ಇವತ್ತು ನಿನ್ನ ಜೊತೆ ನನ್ನ ಕತೆ ಸೀರಿಯಲ್ನ ಇಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ಹೇಳ್ಬಿಟ್ಟು ಈ ವಿಡಿಯೋದಲ್ಲಿ ನೋಡೋಣ. ಅದಕ್ಕಿಂತ ಮುಂಚೆ ಯಾರು ಲೈಕ್ ಮಾಡಿಲ್ಲ ಲೈಕ್ ಮಾಡ್ಕೊಳ್ಳಿ ಫ್ರೆಂಡ್ಸ್. ಈ ವಿಡಿಯೋ ಸ್ಟಾರ್ಟಿಂಗಲ್ಲಿ ಏನಪ್ಪ ಆಗುತ್ತೆ ಅಂದರೆ, ಇಲ್ಲಿ ಈ ಕಡೆ ಭೂಮಿ ಎಲ್ಲ ಎಲ್ಲ ವ್ರತ ಒಂದು ಕ್ರಮದಲ್ಲಿ ಮುಗ್ ಮುಗ್ದಿರುತ್ತೆ. ಕೊನೆಗೆ ಹರಕೆ ಹರಕೆ ಹರಕೆನ ಕಟ್ಟೋದು ಆಗಿರುತ್ತೆ. ಸೊ ಅದು ಸಂಗೀತ ಅವರು ಭೂಮಿ ನಿನ್ನ ಮನಸ್ಸಲ್ಲಿರೋ ಏನೇನಿದೆಯೋ ಅದನ್ನೆಲ್ಲ ಅಂದ್ಕೊಂಡು ಈ ಹರಕೆಗೆ ಈ ಹರಕೆನ ಮರಕ್ಕೆ ಕಟ್ಟು ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಗ್ಯಾರಂಟಿ ನಡೆಯುತ್ತಮ್ಮ, ಇದು ಅವತ್ತಿಂದ ಬಂದಿರೋ ಒಂದು ಗಟ್ಟಿ ನಿರ್ಧಾರ, ಮತ್ತೆ ಮತ್ತೆ ಇದು ಹಿಂದಿನ ಕಾಲದಿಂದ ಬಂದಿರುವ ಒಂದು ವೃತ್ತದ ನಿಯಮ ಅಂತ ಹೇಳಿಬಿಟ್ಟು ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅತ್ತೆ ಅಂತ ಹೇಳಿಬಿಟ್ಟು ಈ ಕಡೆ ಭೂಮಿಯವರು ಕೂಡ ಹರಕೆನ ಆ ಮರಕ್ಕೆ ಕಟ್ಟೋದಕ್ಕೆ ಅಂತ ಹೋಗ್ತಿರ್ತಾರೆ. ಹಾಗೆ ಈ ಕಡೆ ಕಟ್ತೀನಿ ಅಂತ ಹೇಳಿಬಿಟ್ಟು ಭೂಮಿ ಹೇಳ್ತಾರೆ. ಹಾಗೆ ಅಲ್ಲಿಗೆ ಶ್ರವಣ್ ಅವರು ಸಹ ಬ ಬರ್ತಾರೆ. ಹಾಗೆ ಶ್ರವಣ್ ಮನಸ್ಸಲ್ಲಿ ಒಂಥರ ಅನ್ನಿಸ್ತಾ ಇರುತ್ತೆ. ಅದಕ್ಕೆ ಅಮ್ಮ ಹೆಣ್ಮಕ್ಳು ಹರಕೆ ಕಟ್ಟೋ ಥರ ಗಂಡು ಮಕ್ಕಳು ಕೂಡ ಹರಕೆ ಕಟ್ ಕಟ್ಟಂಗೆ ಇದ್ದಿದ್ರೆ ಎಷ್ಟು ಚೆನ್ನಾಗಿರೋದಲ್ವಾ ಅಂತ ಹೇಳಿಬಿಟ್ಟು ಹರಕೆ ಬಗ್ಗೆ ಕಟ್ ಕಟ್ಟೋದಿದ್ರೆ ನಮ್ಮ ಮನಸ್ಸಲ್ಲಿ ಇರೋದನ್ನೆಲ್ಲ ಹೇಳ್ಕೊಂಡು ನಾವು ಸಹ ಹರಕೆನ ಮರಕ್ಕೆ ಕ ಹರಕೆ ದಾರನ ಕಟ್ಬ ಕಟ್ಟಬಹುದಾಗಿತ್ತು ಅಂತ ಹೇಳ್ಬಿಟ್ಟು ಬೇಗ ನಾನು ಶಾರದಾ ಬರ್ ಬರ್ತಿದ್ರೆ ಹೇಗಿರ್ತಿತ್ತು ಅಂತ ಹೇಳ್ಬಿಟ್ಟು ಈ ಕಡೆ ಶ್ರವಣ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಬೇಜಾರಾಗಿರ್ತಾರೆ ಅಂದ್ಬಿಟ್ಟು ಸಂಗೀತ ಅವ್ರು ಕೇಳ್ತಾ ಇರ್ತಾರೆ, ಹೌದಕ್ಕ ನನಗಂತೂ ತುಂಬ ಈ ನಡುವೆ ಶಾರದಾ ಬರ್ತಾಳೋ ಇಲ್ವೋ ಅಂತ ಅನುಮಾನ ಸ್ಟಾರ್ಟ್ ಆಗಿಬಿಟ್ಟಿದೆ. ಹಾಗೂ ನನ್ನ ಮಗಳು ಸಿಕ್ಕಿದ್ಲು ಮನಸ್ವಿನಿ, ಹೀಗೆ ಶಾರದನೂ ಕೂಡ ಸಿಕ್ ಸಿಕ್ಕಿ ಸಿಗ್ತಾಳ ಅಂತ ಹೇಳ್ಬಿಟ್ಟು ತುಂಬ ಆಸೆಯಿಂದ ಇದ್ದೆ. ಆದರೆ ಈ ನಡುವೆ ಯಾಕೋ ಈ ನನ್ನ ಆಸೆ ಈಡೇರ್ತಾ ಇಲ್ಲ ಅಂತ ಹೇಳ್ಬಿಟ್ಟು ಪ್ರತಿ ಕ್ಷಣ ನನ್ನ ಮನಸ್ಸಲ್ಲಿ ಏನೋ ಕಾಡ್ತಾ ಇದೆ, ಶಾರದಾ ಮತ್ತೆ ಸಿಗ್ತಾಳ ಇಲ್ವಾ ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ತುಂಬ ಬೇಜಾರಲ್ಲಿ ವಿಚಾರನ ಮಾತಾಡ್ತಿರ್ತಾರೆ. ಎಲ್ಲರ ಹತ್ರನೂ ಕೂಡ ಅಪ್ಪ ಯಾಕೆ ಇಷ್ಟೊಂದು ಬೇಜಾರಾಗಿದ್ದೀರಾ ಬಿಡಿ ಅಂತ ಹೇಳ್ಬಿಟ್ಟು ಈ ಅಶ್ವಿನಿ ಹೇಳ್ತಾ ಇರ್ತಾಳೆ. ಇಲ್ಲಿ ದೊಡ್ಡ ದೊಡ್ಡ ಸಾಹೇಬ್ರೆ, ನೀವು ಈ ರೀತಿ ಎಲ್ಲ ಅಂದ್ಕೊಂಡು ಅಂದ್ಕೊಂಡ್ರೆ ಅಂದ್ಕೋಬೇಡಿ, ಶಾರದಾ ಬೇಗ ಬರ್ತಾರೆ ಅಂತ ಹೇಳ್ಬಿಟ್ಟು ನಾನು ಹರಕೆನ ಕಟ್ತೀನಿ ಅಂತ ಹೇಳ್ಬಿಟ್ಟು ಈ ಕಡೆ ಭೂಮಿಯವರು ಹರಕೆನ ಕಟ್ತಾ ಇರ್ತಾರೆ. ಆಗ ಒಂದು ನೋವು ಅರ್ಥ ಆಗ್ತಾ ಇರುತ್ತೆ ಶ್ರವಣ್ ಅವರು, ಅದೇ ನಾನು ಹರಕೆ ಕಟ್ಟಿದ್ರೆ ಶಾರದಾ ಬೇಗ ಬರ್ತಿದ್ರೇನೋ ಅಂತ ಹೇಳ್ಬಿಟ್ಟು ಹೇಳೋದು ಭೂಮಿ ಮನಸ್ಸಿನ ಮನಸ್ವಿನಿ ಒಂಥರ ನೋವು ತುಂಬಾ ಜಾಸ್ತಿ ಆಗುತ್ತೆ. ಶ್ರವಣ್ ಅವರು ಈ ರೀತಿ ಎಲ್ಲ ಅನ್ಕೋ ಅನ್ಕೋಬೇಡ ಕಣೋ, ಬೇಕಿದ್ರೆ ನೀನು ಹರಕೆನ ಹರಕೆ ಮರಕ್ಕೆ ಹರಕೆ ದಾರನ ಕಟ್ಟು, ಬೇಗ ಶಾರದಾ ಬರ್ತಾಳೆ ಅಂದ್ಬಿಟ್ಟು ಈ ಕಡೆ ಸಂಗೀತ ಅವರು ಹೇಳ್ತಾ ಇರ್ತಾರೆ. ಸರಿ ಅಕ್ಕ ಆಯಿತು ಅಂತ ಹೇಳ್ಬಿಟ್ಟು ಶ್ರವಣ್ ಅವರು ಸಹ ಒಪ್ಕೊತಾರೆ. ಇನ್ನು ಅಜ್ಜಿ ಇದ್ದವರು ಪ್ರತಿ ಕ್ಷಣ ಪ್ರತಿದಿನ ನಾನು ದೇವ್ರ ಹತ್ರನೇ ಕೇಳ್ಕೊತಾ ಇದ್ದೀನಿ ಕಣೋ ಶ್ರವಣ, ಬೇಗ ನಮ್ಮ ಶಾರದಾ ಹಿಂತಿರುಗಿ ಬರಲಿ ಅಂತ ಹೇಳ್ಬಿಟ್ಟು ಪ್ರತಿ ಕ್ಷಣನೂ ಹೇಳ್ತಾ ಕೇಳ್ತಾ ಇದ್ದೀನಿ. ಹೋಗೋ ಅಷ್ಟರಲ್ಲಿ ಅವಳು ನಮ್ಮನೆ ಸೇರಿಬಿಟ್ರೆ ಅಷ್ಟೇ ಸಾಕು ಅಂತ ಹೇಳಿಬಿಟ್ಟು ಅಜ್ಜಿ ಹೇಳ್ತಾ ಇರ್ತಾರೆ. ಅಮ್ಮ ಎಲ್ಲ ಯಾಕೆ ಹೇಳ್ತೀಯ, ಶಾರದಾ ಬರ್ತಾಳೆ ಅಂದ್ಬಿಟ್ಟು ಶ್ರವಣ್ ಅವರು ಸಹ ಹೇಳ್ತಾ ಇರ್ತಾರೆ. ಸರಿ ಕಣೋ ಶ್ರವಣ, ಆದಷ್ಟು ಬೇಗ ನೀನು ಈ ದಾರನ ಕಟ್ಬಿಡು. ಭೂಮಿ ಮತ್ತು ಮನೆಯವರು ಎಲ್ಲರೂ ಸೇರಿ ಶ್ರವಣನ ಕರ್ಕೊಂಡು ಹರಕೆ ಮರದ ಹತ್ರ ಹೋಗಿ ಹೋಗ್ತಾರೆ. ಆಗ ಹರಕೆ ಕಟ್ಟಕ್ಕೆ ಅಂತ ಸಂಗೀತ ಅವರು ಭೂಮಿನ ಕರ್ಕೊಂಡು ಈ ಕಡೆ ಭೂಮಿಗೆ ಮನಸ್ಸಲ್ಲಿ ಬೇಜಾರಾಗ್ತಾ ಇರುತ್ತೆ. ಹಾಗೆ ಯಾಕಂದರೆ ದೊಡ್ಡ ಸಾಹೇಬರು ಎಷ್ಟೊಂದು ನೋವಲ್ಲಿದ್ದಾರೆ, ಅವರಿಗೆ ಏನಾದರೂ ಒಳ್ಳೇದು ಮಾಡಬೇಕಲ್ಲ ಅಂತ ಹೇಳಿಬಿಟ್ಟು ನಾನು ಅನ್ ನಾನು ಹೇಳಿಬಿಟ್ಟು ಭೂಮಿ ಮನಸ್ಸಲ್ಲಿ ಆಲ್ರೆಡಿ ಕೊರಿತಾ ಇರುತ್ತೆ. ಅದಕ್ಕೋಸ್ಕರ ಭೂಮಿ ಹರಕೆ ಮರದ ಹತ್ರ ಹೋಗಿ ಹರಕೆ ಮರದ ಹತ್ರ ನಿಂತ್ಕೊಂಡು, ಅಮ್ಮ ತಾಯಿ, ನಾನು ನಿನಗೆ ಪೂಜೆ ಮಾಡಿದ್ದೀನಿ, ಪೂಜೆ ಮಾಡಿ ನಾನು ನಿನ್ನ ಹತ್ರ ಒಂದು ಸಂಕಲ್ಪನೂ ಕೂಡ ಮಾಡಿಕೊಂಡು ಈ ದಾರನ ಕಟ್ತೀನಿ ಅನ್ನೋದು ಪ್ರತಿ ಪ್ರತೀತಿ. ಆದರೆ ಇವತ್ತು ನಾನು ಬೇರೆ ಒಂದು ಸಂಕಲ್ಪ ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ಭೂಮಿ ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾಳೆ. ಇವತ್ತಿಂದ ನನಗೆ ದೊಡ್ಡ ಸಾಹೇಬರು ನೋಡಿದ್ರೆ ಅಪ್ಪನ ನೋಡಿದಷ್ಟೇ ಫೀಲಿಂಗ್ ಮನಸ್ಸಲ್ಲಿ ಇನ್ನೂ ಭಾವನೆ ಬರುತ್ತೆ. ಸೊ ಅದಕ್ಕೋಸ್ಕರ ಇವತ್ತು ಅದನ್ನು ಸಂಕಲ್ಪ ಬದಲು ಮಾಡ್ಕೊತಾ ಇದ್ದೀನಿ ಅಂತ ಹೇಳಿಬಿಟ್ಟು ಹೇಳ್ತಾ ಇರ್ತಾರೆ. ಅಮ್ಮನ್ನ ಬಿಡಿಸೋಕ್ಕೂ ತುಂಬಾ ಒಂದು ದಾರಿಗಳಿದ್ದಾವೆ, ಆದರೆ ಶಾರದಾ ಅಮ್ಮ ವಾಪಸ್ ಬರಲಿಕ್ಕೆ ಯಾವ ದಾರಿನೂ ಇಲ್ಲ. ನೀನೊಬ್ಬನೇ ನೀನೊಬ್ ನೀನೊಬ್ಬನೇ ದಾರಿ ಮಾಡಿ ಮಾಡಿಕೊಡ್ಬೇಕು ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿಯವರು ಕೂಡ ಕೇಳ್ಕೊತಾ ಇರ್ತಾರೆ. ಅದಕ್ಕೋಸ್ಕರ ಕೇಳ್ಕೊತಾ ಇದ್ದೀನಿ, ನನ್ನ ಹರಕೆನ ನಾನು ಬದಲಾಯಿಸ್ತಿದ್ದೀನಿ. ನನ್ನ ಹರಕೆ ಸಂಕಲ್ಪ ಏನು ಏನು ಏನಂದರೆ ಆದಷ್ಟು ಬೇಗ ದೊಡ್ಡ ಸಾಹೇಬ್ರ ಹೆಂಡ್ತಿ ಶಾರದಮ್ಮ ಅವರು ಈ ಮನೆಗೆ ವಾಪಸ್ ಬರಬೇಕು, ಅದೇ ನನ್ನ ಸಂಕಲ್ಪ. ಆ ಸಂಕಲ್ಪನ ಹೇಳ್ಕೊಂಡು ಈ ಹರಕೆ ಮರಕ್ಕೆ ಹರಕೆ ದಾರನ ಕಟ್ತಿದ್ದೀನಿ ಅಂತ ಹೇಳಿಬಿಟ್ಟು ಜೋರಾಗಿ ಎಲ್ರ ಮುಂದೆನೂ ಭೂಮಿ ಹೇಳ್ತಾ ಇರ್ತಾಳೆ. ಆವಾಗ ಶ್ರವಣ್ ಕೇಳಿಸ್ಕೊಂಡು ಅದನ್ನು, ಅಯ್ಯೋ ಈ ಹುಡುಗಿ ಎಷ್ಟು ಒಳ್ಳೆಯವಳು, ನನಗೋಸ್ಕರ ಇವಳು ಇವರ ಅಮ್ಮನ ಜೈಲಿಂದ ಬಿಡಿಸ್ಬೇಕು ಅಂತ ಇವ್ರ ಹತ್ರ ಇರುವಂಥ ನೋಡಿದ್ರೆ ಸಂಕಲ್ಪನೂ ಚೇಂಜ್ ಮಾಡ್ಕೊಂಡ್ಬಿಟ್ಲಲ್ಲ, ನೋಡಿದ್ರೆ ಭೂಮಿಯವ್ರ ತಾಯಿ ಜೈಲಲ್ಲಿ ಅವ್ರ ವಿರುದ್ಧವಾಗಿ ನಾನು ವಾದ ಮಾಡ್ತಾ ಇದ್ದೀನಿ, ಜೈಲಿಂದ ಹೊರಗಡೆ ಬರಬಾರ್ದು ಅಂತ ಹೇಳಿಬಿಟ್ಟು ಈ ಹುಡುಗಿ ನೋಡ್ತಿದ್ರೆ ನನ್ನ ಪರವಾಗಿ ಈ ಒಂದು ಹರಕೆನ ಕಟ್ಕೊತಾ ಇದ್ದಾಳಲ್ಲ, ಎಷ್ಟು ಒಳ್ಳೆ ಹುಡುಗಿ ಇವಳು ಭಗವಂತ ಅಂತ ಹೇಳಿಬಿಟ್ಟು ಶ್ರವಣ್ ಅವ್ರು ಯೋಚನೆ ಮಾಡ್ತಾ ಇರ್ತಾರೆ. ಇನ್ನು ಈ ಕಡೆ ಅದನ್ನು ನೋಡಿದಂಥ ಅಜ್ಜಿದ್ಗೂ ಕೂಡ ಭೂಮಿ ಬಗ್ಗೆ ಯೋಚನೆ ಮಾಡ್ತಾ ಇರ್ತಾರೆ. ಹಾಗೆ ಇನ್ನು ಭೂಮಿ ಆ ಥರ ಹೇಳ್ಕೊಂಡು ಮರಕ್ಕೆ ಹರಕೆ ದಾರನ ಕಟ್ತಾ ಇರ್ತಾಳೆ. ಶ್ರವಣ್ ಅವರು ಕೂಡ, ಅಪ್ಪ ಭಗವಂತ, ನಾನು ಕೇಳ್ಕೊತಾ ಇದ್ದೀನಿ, ಭೂಮಿಯವ್ರ ತಾಯಿ ಯಾವುದೇ ಅಪರಾಧ ಮಾಡದೇ ಇರಲಿ, ನಾನು ವಿರುದ್ಧವಾಗಿ ಹೋರಾಡ್ ಹೋರಾಡ್ತಾ ಇದ್ದೀನಿ, ಮಾಡ್ ಮಾಡ್ತಿರೋ ಆ ಎಮ್ಮ ಇನ್ಯಾವುದೋ ತಪ್ಪನ್ನು ಮಾಡ್ತಿದ್ದಂಗೆ ಇರಲಿ, ತಪ್ಪು ಮಾಡದೇ ಇರೋ ಥರ ಇರಲಿ ಅಷ್ಟೇ, ನಾನು ನಿನ್ನನ್ನು ನಂಬ್ತೀನಿ ಅಂದ್ಬಿಟ್ಟು ಶ್ರವಣ್ ಅವರು ಕೂಡ ಯೋಚನೆ ಮಾಡ್ತಾ ಇರ್ತಾರೆ. ಶ್ರವಣ್ ಏನು ಯೋಚನೆ ಮಾಡ್ತಿದ್ಯೋ ಎಲ್ಲ ನಿಜ, ನೀನು ಹರಕೆ ಕಟ್ಟು ಬಾ ಅಂತ ಹೇಳ್ಬಿಟ್ಟು ಹೇಳ್ತಾ ಇರ್ತಾರೆ. ಈ ಕಡೆ ಶ್ರವಣ್ಗೆ ಭೂಮಿ ಇದೇ ಚಿಂತೆ, ಭೂಮಿ ಎಷ್ಟು ಒಳ್ಳೆ ಹುಡುಗಿ, ನಾನು ಇಷ್ಟೊಂದೆಲ್ಲ ಅವಳಿಗೆ ವಿರುದ್ಧವಾಗಿದ್ದೀನಲ್ಲ, ಅವಳು ನನಗೆ ಮಾತ್ರ ಒಳ್ಳೆ ಒಳ್ಳೆಯದು ಆಗಲಿ ಅಂತ ಹೇಳಿಬಿಟ್ಟು ಮನಸ್ಸಲ್ಲೇ ಹೇಳ್ಕೊತಾ ಇರ್ತಾರೆ. ಹಾಗೆ ಈ ಕಡೆ ಭೂಮಿ ಸಂಕಲ್ಪ ಮಾಡಿ ಮಾಡ್ಕೊಂಡಿರೋ ವಿಚಾರನೇ ಅದು, ಶಾರದಾ ಬೇಗ ಮನೆಗೆ ಬರಲಿ, ದೊಡ್ಡ ಸಾಹೇಬ್ರು ಶಾರದಮ್ಮ ಅವ್ರ ಜೊತೆ ಜೊತೆಯಾಗಿ ಇರಲಿ, ಮುಂದಿನ ವರ್ಷದ ವರಮಹಾಲಕ್ಷ್ಮಿ ಶಾ ವರಮಹಾಲಕ್ಷ್ಮಿ ಹಬ್ಬಕ್ಕೆ ಶಾರದಾ ಅವರು ಕೂಡ ಜೊತೆಲೇ ಇರಲಿ ಅಂತ ಹೇಳಿಬಿಟ್ಟು ಸಂಕಲ್ಪ ಮಾಡ್ಕೊಂಡಿರ್ತಾರೆ. ಹಾಗೆ ಶ್ರವಣ್ಗೆ ಕಣ್ಣಲ್ಲಿ ಕಣ್ಣಲ್ಲಿ ಕಣ್ಣೀರು ಬರ್ತಾ ಇರುತ್ತೆ. ಯಾಕೋ ಶ್ರವಣ, ಭೂಮಿ ನಿನ್ನಷ್ಟು ಒಳ್ಳೆಯವಳು ಒಳ್ಳೆಯವಳಲ್ಲಮ್ಮ, ನಿಷ್ಕಲ್ಮಶವಾದ ಭಕ್ತಿ ಅಂದ್ಬಿಟ್ಟು ಸಂಗೀತ ಅವ್ರು ಹೇಳ್ತಾ ಇರ್ತಾಳೆ. ಹೇ ಶ್ರವಣ, ಯಾಕೋ ನೋಡ್ತಿದ್ದೀಯಾ, ತಗೊಳ್ಳೋ ಹರಕೆ ದಾರನ ಕಟ್ಟು, ಮನಸ್ಸಲ್ಲಿ ಏನಿದೆಯೋ ಅದನ್ನು ಅಂದ್ಕೊಂಡು ಕಟ್ಟು ಮರಕ್ಕೆ ಹರಕೆ ದಾರನ ಅಂತ ಹೇಳಿಬಿಟ್ಟು ಸಂಗೀತ ಅವರು ಕೊಡ್ತಾ ಇರ್ತಾರೆ. ಸರಿ ಅಕ್ಕ ಆಯಿತು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಹೋಗಿ ಹರಕೆ ದಾರನ ತಗೊಂಡು ಆ ಮರಕ್ಕೆ ಶಾರದಾ ಬೇಗ ಸಿಗಲಿ ಅಂತ ಹೇಳಿಬಿಟ್ಟು, ಭೂಮಿ ತಾಯಿ ಯಾವುದೇ ತಪ್ಪು ಮಾಡದೇ ಇರಲಿ, ನಾನು ಅವರ ವಿರುದ್ಧವಾಗಿ ಹೋರಾಡ್ತಿದ್ದೀನಿ, ಆ ವಿರುದ್ಧವಾಗಿ ಹೋರಾಡ್ತಿರೋದು ಪರವಾಗಿಲ್ಲ, ನಾನು ಈ ಕೇಸ್ ಕೈ ಬಿಟ್ಟು ಪರವಾಗಿಲ್ಲ, ಆ ಅಮ್ಮ ಏನೋ ತಪ್ಪು ಮಾಡಿರಬಹುದು, ಮಾಡಿರಬಾರ್ದು ಅಂತ ಆದಷ್ಟು ಬೇಗ ವಾಪಸ್ ಬರಬೇಕು ಅಂತ ಹೇಳಿಬಿಟ್ಟು ಶ್ರವಣ್ ಅವರು ಆರಾಧನೆ ಮಾಡಿಕೊಂಡು ಆ ದಾರನ ಕಟ್ತಾ ಇರ್ತಾರೆ. ಆಗ ಅಂದ್ಬಿಟ್ಟು ಸಂಗೀತ ಅವರು ಕ ಕಳಿಸ್ತಾರೆ. ಇನ್ನು ಭೂಮಿ ಯಾಕ ಯಾಕಪ್ಪ ಈ ರೀತಿ ಮಾಡಿದೆ ಅಂದಾಗ, ಏನಾಯ್ತಮ್ಮ ಅಂದಾಗ, ನಾನೇನಾದರೂ ತಪ್ಪು ಮಾಡಿದ್ನಾ ಅಂತ ಹೇಳಿದಾಗ, ಇಲ್ಲ ಮಗಳೇ, ನೀನು ಯಾವುದೇ ತಪ್ಪು ಮಾಡಿಲ್ಲ, ಹೇಳ್ತಿದ್ದಂಗೆ ಚೆನ್ನಾಗಿ ವ್ರತನ ಮಾಡಿದ್ಯಾ, ಆದರೂ ನಿನ್ನ ನಿಷ್ಕಲ್ಮಶವಾದ ಭಕ್ತಿ ಇದೆಯಲ್ಲ, ನಮ್ಮ ತಾಯಿ ಜೈಲಿಂದ ಬಿಡುಗಡೆ ಆಗಲಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ಸಂಕಲ್ಪ ಮಾಡಿದವಳು ನೀನು, ಶಾರದಾ ಬೇಗ ಬರಲಿ ಅಂತ ಹೇಳಿ ಹೇಳಿಬಿಟ್ಟು ನೀನು ಸಂಕಲ್ಪ ಮಾಡಿಕೊಂಡಲ್ಲ, ತುಂಬ ನನಗೆ ಖುಷಿ ಆಯಿತು ಅಮ್ಮ. ಬೇರೆಯವ್ರಿಗೋಸ್ಕರ ಮಿಡಿಯುತ್ತಿರುವ ನಿನ್ನ ಹೃದಯನ ಗುಣಧನ ನನಗೆ ತುಂಬ ಇಷ್ಟ ಆಯಿತು ಅಂತ ಹೇಳಿಬಿಟ್ಟು ಇಲ್ಲಿ ಸಂಗೀತ ಅವ್ರು ಹೇಳ್ತಾ ಇರ್ತಾರೆ. ಅಮ್ಮನ್ನ ಬಿಡಿಸ್ಲಿಕ್ಕೆ ಅಂತ ಇದ್ದೀ, ಆದರೆ ಶಾರದಮ್ಮ ವಾಪಸ್ ಬರಬೇಕು, ಆದರೆ ಆ ದೇವರಿಂದ ಮಾತ್ರ ಸಾಧ್ಯ, ಅದಕ್ಕೋಸ್ಕರನೇ ನಾನು ಈ ರೀತಿ ಹರಕೆನ ಕಟ್ಕೊಂಡೆ ಅಂತ ಹೇಳಿಬಿಟ್ಟು ತುಂಬ ಒಳ್ಳೆಯವಳು ಭೂಮಿ ಅಂತ ಹೇಳಿಬಿಟ್ಟು ಸಂಗೀತ ಅವರು ಸೊಸೆನ ಹಗ್ ಮಾಡ್ಕೋತಾ ಇರ್ತಾರೆ. ಇನ್ನು ಈ ಕಡೆ ಮನೆಗೆ ಹೋದಂಥ ಆ ಅಪೇಕ್ಷಾ ಹಾಗೆ ಅಶ್ವಿನಿ ಅವರು ಏನು ಮಾಡ್ತಿದ್ರು, ಈ ಭೂಮಿನ ಹಾಳಾದವಳನ್ನು ಮನೆಯಿಂದ ಆಚೆ ಹಾಕೋಕ್ಕೆ ಆಗಲೇ ಇಲ್ವಲ್ಲ, ನಾನು ಮಡ್ಲಕ್ಕಿನ ಚೆಲ್ಲಿ ಚೆಲ್ಲಿದೆ ಅಲ್ವಾ ಮನಸ್ವಿನಿ, ಚೆಲ್ಲಿದ ಮೇಲೆ ಅವಳು ತಟ್ಟೆಗೆ ಅಕ್ಕಿ ಹೆಂಗೆ ಬಂತು, ಏನಾದರೂ ಅಕ್ಕಿ ಬಂದಿಲ್ಲ ಅಂದಿದ್ರೆ ಖಂಡಿತವಾಗಿಯೂ ಅವಳನ್ನು ಮನೆಯಿಂದ ಆಚೆ ಹಾಕ್ತಿದ್ರು, ಅದೇ ಗೊತ್ತಾಗ್ತಾ ಇಲ್ಲ ಅಪ್ಪು ಬೇಗ ಅವಳಿಗೆ ಅಕ್ಕಿ ಯಾರು ತಂದು ಕೊಟ್ಟರು, ನಾನೆಲ್ಲ ಚೆಲ್ಲಿದೆ, ಅದೇನು ಪವಾಡ ಆಗೋಯ್ತಾ ಅಂತ ಹೇಳ್ಬಿಟ್ಟು ಯಾರಾದರೂ ಅವಳಿಗೆ ಸಹಾಯ ಮಾಡಲಿಕ್ಕೆ ಬಂದಿದ್ರಾ, ಯಾರಾದರೂ ಮಾಡ್ತಾನೆ ಇರ್ತಾರಲ್ಲ ಅಂತ ಹೇಳ್ಬಿಟ್ಟು ಒಬ್ಬರು ಮಾತಾಡ್ತಿರ್ತಾರೆ. ಅಲ್ಲಿಗೆ ಭೂಮಿ ಎಂಟ್ರಿ ಆಗುತ್ತೆ. ಹಾಗೆ ಭೂಮಿಯವರು ಮಾತಾಡ್ತಿರೋದನ್ನು ಕೇಳಿಸ್ಕೊತಾ ಇರ್ತಾಳೆ. ಒಳಗೆ ಬಂದ್ಬಿಟ್ಟು ಏನು ಮಾತಾಡ್ತಿದ್ದೀರಾ ನೀವು ಅಂತ ಹೇಳ್ಬಿಟ್ಟು ಸರಿಯಾಗಿ ಅಶ್ವಿನಿಗೆ ಒಂದು ಕೆನ್ನೆಗೆ ಒಂದು ಕೊಡ್ತಾರೆ. ಹಾಗೆ ಭೂಮಿ ನನಗೆ ಯಾಕೆ ಹೊಡಿತಾ ಇದೀಯ ನೀನು ಅಂದಾಗ, ಯಾಕೆ ಅಂದರೆ ನೀನು ನೀನು ಮಾಡಿರೋ ಕೆಲಸ ನಿನಗೆ ಗೊತ್ತಿಲ್ವಾ, ನನ್ನ ತಟ್ಟೆನ ತಳ್ಳಿದ್ದು ನೀನೇ ಅಲ್ವಾ ಅಂತ ಹೇಳಿಬಿಟ್ಟು ನನಗೆ ಗೊತ್ತಾಯಿತು ಕಣೆ, ಫ್ರಾಡ್ ಅಶ್ವಿನಿ ನಿನ್ನೇನು ಅಂತೇಳಿ ಚೆನ್ನಾಗಿ ಗೊತ್ತು ಅಂತ ಅಂದಾಗ ಭೂಮಿ ನಾನಲ್ಲ ಅಂದಾಗ, ಏ ಮುಚ್ಚು ಬಾಯಿ ಸಾಕು, ನೀನು ಅವತ್ತಿಂದನೂ ಕೂಡ ನೋಡ್ತಾನೆ ಇದ್ದೀನಿ, ಈ ರೀತಿ ಮಾಡ್ತಾನೆ ಇದ್ದೀನಿ ನೀನು ಅಂದ್ಬಿಟ್ಟು ಸುಮ್ಮನೆ ಇದ್ದರೆ ಅಷ್ಟೊಂದೆಲ್ಲ ಹಾರಾಡ್ತಿದ್ಯಾ ಅಂದಾಗ, ನಾನು ಏನು ತಪ್ಪು ಮಾಡಿಲ್ಲ ಅಂದಾಗ ಉಸಿರು ಬಿಡಬೇಡ ನೀನು ಅಂತ ಹೇಳಿಬಿಟ್ಟು ಚೆನ್ನಾಗಿ ಗೊತ್ತು ನನಗೆ ನೀನೇ ಎಲ್ಲ ಮಾಡಿರೋದು ಅಂತ ಮುಂದೆನೇ ಹೇಳ್ತೀನಿ ಬಾ ಸರಿ ನನ್ನ ಜೊತೆ ಅಂತ ಹೇಳಿಬಿಟ್ಟು ಫ್ರಾಡ್ ಅಂತ ಹೇಳಿ ನನಗೆ ಚೆನ್ನಾಗಿ ಗೊತ್ತು, ಏನಾದರೂ ಒಂದಿಷ್ಟು ಎಡವಟ್ಟು ಮಾಡಿದ್ರೆ ಮನೆಯಲ್ಲಿರೋರಿಗೆ ಎಲ್ರಿಗೂ ಕೂಡ ತೊಂದರೆ ಆಗುತ್ತು, ಕುಲದೇವತೆ ಕೋಪ ಮಾಡಿಕೊಂಡಿದ್ರು ಅದ್ರ ಬಗ್ಗೆ ಏನಾದರೂ ಪರಿಜ್ಞಾನ ಇದೆಯಾ ಅಂತ ಹೇಳಿಬಿಟ್ಟು ಇಬ್ರಿಗೂ ಕೂಡ ಬಾಯಿಗೆ ಬಂದಂಗೆ ಸರಿಯಾಗಿ ಭೂಮಿ ಉಗ್ತಾ ಇರ್ತಾಳೆ, ಬೈತಾ ಇರ್ತಾಳೆ. ಈಗ ನಿನ್ನನ್ನು ನಾನು ಸುಮ್ಮನೆ ಬಿಡಲ್ಲ ಕಣೆ ಅಶ್ವಿನಿ, ಇದನ್ನೆಲ್ಲ ಮನೆಯವ್ರ ಮುಂದೆ ಎಲ್ಲನೂ ಕೂಡ ಹೇಳ್ತೀನಿ ಅಂತ ಹೇಳಿಬಿಟ್ಟು ಮನಸ್ವಿನಿ ಎಲ್ಲ ಫ್ರಾಡ್ ಅಂತ ಹೇಳಿಬಿಟ್ಟು ದೊಡ್ಡ ಸಾಹೇಬರು ತಿಳಿಸ್ತೀನಿ ಅಂದ್ಬಿಟ್ಟು ಕೈ ಹಿಡ್ಕೊಂಡು ಎಳ್ದಾಡ್ತಿರ್ತಾಳೆ. ಆಗ ಅಶ್ವಿನಿ ಅವರು ಈ ಕಡೆ ಈ ಅಪೇಕ್ಷಾ ಇದ್ದವಳು ಭೂಮಿ ಇವಳು ಕೈ ಬಿಡು ಅಂದಾಗ, ಇಲ್ಲ ನೀವೇನು ಹೇಳಿದ್ರು ಇವಳು ಕೈ ಬಿಡಲ್ಲ, ನೀವು ಈ ಮನೆ ಮಗಳಾಗಿದ್ದರು ಇವಳು ತಪ್ಪು ಮಾಡ್ದದೆಲ್ಲ ನಿನ್ ನನಗೂ ನಿಮಗೂ ಪಾಲಿದೆ ಅಲ್ವಾ, ಆದರೂ ಅವಳು ಈ ಥರ ಬಾಳನ್ನ ಎಲ್ಲ ಹಾಳು ಮಾಡ್ತಿದ್ದೀರ ನೀವು ನನ್ನ ಬಾಳನ್ನ ಅಂತ ಹೇಳಿಬಿಟ್ಟು, ಅಯ್ಯೋ ಭೂಮಿ ಕಾಲಿಗೆ ಬೀಳ್ತೀನಿ ಬಿಡು, ದಯವಿಟ್ಟು ಇದನ್ನು ಯಾರಿಗೂ ಹೇಳಬೇಡ ಅಂತ ಹೇಳ್ಬಿಟ್ಟು ಕೊನೆಗೆ ಅಶ್ವಿನಿ ಭೂಮಿ ಕಾಲನ್ನ ಹಿಡ್ಕೊತಾಳೆ. ಈಗ ಈ ರೀತಿ ಕಾಲಿಗೆ ಬೀಳ್ತಾಳೆ. ಆಗ ದಯವಿಟ್ಟು ಇದನ್ನು ಯಾರ ಹತ್ರನೂ ಕೂಡ ಹೇಳಬೇಡ, ನನಗೆ ಈ ಮನೇಲಿ ಇರೋಕ್ಕೆ ಅವಕಾಶ ಮಾಡಿಕೊಡು ಅಂತ ಹೇಳಿಬಿಟ್ಟು ಕಾಲು ಹಿಡ್ಕೊತಾ ಇರ್ತಾಳೆ. ಈ ಕಡೆ ಅಪೇಕ್ಷೆ ಇದ್ದವಳು ಮನಸ್ವಿನಿ ನೀನು ಯಾಕೆ ಅವಳು ಕಾಲು ಹಿಡ್ಕೊತಿದ್ಯಾ ಅಂದಾಗ, ಯಾಕೆ ಅಂದರೆ ತಪ್ಪು ಮಾಡಿರೋದಕ್ಕೆ, ನೀವೇನು ತಪ್ಪು ಮಾಡಿಲ್ಲ ಸಾಚ ಅಂದ್ಕೊಂಡಿದ್ದೀರಾ, ನೀವು ಸಹ ತಪ್ಪು ಮಾಡಿದ್ದೀರಾ, ಮನೆ ಮಗಳು ಅಂತೇಳಿ ಸುಮ್ಮನೆ ಇದ್ದೀನಿ ಅಷ್ಟೇ, ತಪ್ಪು ಮಾಡಿದ್ದೀರಾ ಅಂತ ನನಗೆ ಚೆನ್ನಾಗಿ ಗೊತ್ತು, ಇವಳ ಜೊತೆ ಕೈ ಜೋಡಿಸಿದ್ದೀರಾ ಅಂತಲೂ ಗೊತ್ತು ಅಂತ ಹೇಳಿಬಿಟ್ಟು ಇಲ್ಲಿ ಭೂಮಿಯ ಭೂಮಿಯವರು ಬೈತಾ ಇರ್ತಾರೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗುತ್ತೆ ಫ್ರೆಂಡ್ಸ್. ನಿಮಗೆ ವಿಡಿಯೋ ಇಷ್ಟ ಆಗಿದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you for watching friends.